Hi, welcome back to my YouTube channel. Please ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮದೊಂದೊಂದು ಸಪೋರ್ಟು ಕೂಡ ನನಗೆ ಎಷ್ಟೋ ಧೈರ್ಯನ ತುಂಬುತ್ತೆ. Thank you so much. ಇವತ್ತಿಗೆ ನನ್ನ ಸಬ್ಸ್ಕ್ರೈಬರ್ಸ್ 1000 ಜನ ದಾಟಿದೆ. ಇದಕ್ಕೆಲ್ಲ ನೀವೇ ಕಾರಣ. Thank you so much. Daily ನಾನು ಬರೋ ಥರನೇ ಕುರಿ ಶೆಡ್ಡಿಗೆ ಬಂದೆ. ಕುರಿ ಶೆಡ್ಡಲ್ಲಿ ಬಂದಮೇಲೆ ಕುರಿಗಳಿಗೆಲ್ಲ ಮೇವು ಹಾಕಿ, ಮಾಮೂಲಿ ಡೈಲಿ ಮಾಡೋ ಕೆಲಸನೇ, ಅಂದರೆ ಕುರಿ ಶೆಡ್ಡಿಗೆ ಮೇವು ಹಾಕೋದಲ್ವ, ಅದನ್ನು ಹಾಕಿದೆ. ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಕುರಿಗಳನ್ನ ತೊಳೆಯೋಕ್ಕೆ ಕಳಿಸ್ಬೇಕಿತ್ತು. ಆಡುಗಳನ್ನ ಮಾತ್ರ ಕೂಡಾಕಬೇಕಿತ್ತು ಒಳಗಡೆ. ಹಾಗಾಗಿ ಏನಪ್ಪ ಮಾಡಿದ್ವು ಅಂದರೆ, ಇದ್ದಿದ್ದ ಕುರಿಗಳೆಲ್ಲನೂ ಕೆಳಗೆ ಬಿಟ್ಟು ಬರೀ ಜಸ್ಟ್ ಆಡುಗಳನ್ನ ಅಷ್ಟೇ ಕೂಡಾಕೊಂಡ್ವು. ಕೆಳಗಡೆ ಬಿಡೋ ಅಂಥದ್ದನ್ನ ವೀಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ ಸುಮ್ಮನಾದೆ. ಇವಾಗ ಜಸ್ಟ್ ಆಡುಗಳು ಮಾತ್ರ, ಇಷ್ಟು ಆಡುಗಳಿವೆ ನಮ್ಮನೆ, ಇವೆಲ್ಲನೂ ಮೇಲೆ ಕೂಡ ಹಾಕ್ಕೊಂಡ್ವು. ಕುರಿಗಳನ್ನ ಹಳ್ಳಕ್ಕೆ ಕರ್ಕೊಂಡೋಗಿದ್ರು, ಹಾಗಾಗಿ ಹಳ್ಳದಲ್ಲೇ ತೊಳ್ಕೊಂಬರೋದು ಅಂತೇಳಿ ಹಳ್ಳಕ್ಕೆ ಕರ್ಕೊಂಡೋಗಿದ್ರು ಕುರಿಗಳನ್ನ. ಅಲ್ಲೇ ತೊಳ್ಕೊಂಡು ಅಲ್ಲೇ ಮೇಯ್ಸ್ಕೊಂಡು ಬರ್ತೀವಿ ಅಂತೇಳಿ. ಇವತ್ತೊಂದು ದಿನ ಮಾತ್ರ ನಾವು ಆಡುಗಳನ್ನ ಮೇಂಟೈನ್ ಮಾಡಬೇಕಾಯ್ತು. ಒಟ್ಟಿನಲ್ಲಿ ಆ ಕುರಿಗಿಂತಲೂ ಆಡುಗಳು ಜಾಸ್ತಿ ಗಲಾಟೆ ಮಾಡ್ತವೆ ಅಂತ ನನ್ನ ಅನಿಸಿಕೆ. ಯಾಕಂದರೆ ಆಡುಗಳು ತುಂಬ ವೆರೈಟಿ ವೆರೈಟಿಯಾಗಿ ಸೊಪ್ಪುಗಳನ್ನ ತಿನ್ನುತ್ತಲ್ಲ, ಹಾಗಾಗಿ. ಇನ್ನು ಕುರಿ ಶೆಡ್ಡಿಂದ ಬಂದ ಕೂಡಲೇ ನಾನು ಹಸುಗಳ ಹತ್ರ ಬಂದೆ. ಹಸುಗಳು ಕೂಡ ಮೇವು ತಿಂದಾಗಿತ್ತು ಆಲ್ರೆಡಿ. ಅವಗೂ ಕೂಡ ತಿಂಡಿ ಎಲ್ಲನೂ ಕೊಟ್ಟು ನೀರೆಲ್ಲನೂ ಕುಡಿಸಿ ಅವಕ್ಕೂ ಕೂಡ ಮೇವು ಹಾಕಿದ್ದೆ ನಾನು. ಇದೇ ರೀತಿ ನೀವು ಡೈಲಿ ನನ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thank you so much. ನಿಮ್ಮ ಸಪೋರ್ಟ್ಗೆ ನಾನು ಯಾವಾಗ್ಲೂ ಚಿರಋಣಿ ಆಗಿರ್ತೀನಿ. ಇದೇ ರೀತಿ ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ನೀವು ಇದೇ ರೀತಿ ನನ್ನ ಸಪೋರ್ಟ್ ಮಾಡ್ತಾಯಿರಿ. Thank you ಅಂದರೆ thank you so much ಎಲ್ರಿಗೂ. ಡೈಲಿ ಇನ್ಮೇಲೆ ನಾನು ಮಿಸ್ ಮಾಡ್ದಂಗೆ ವೀಡಿಯೋಸ್ನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. Thank you. ಜೀವನದಲ್ಲಿ ನಮಗೆ ಯಾರು ಬೇಕಾದರೂ ಕೈ ಕೊಡ್ತಾರೆ ನಾವು ನಂಬಿರೋರು, ಬಟ್ ಮೂಕ ಪ್ರಾಣಿಗಳು ನಮ್ಗೆ ಯಾವತ್ತೂ ಕೈ ಕೊಡೋಲ್ಲ. ನಾನು ಕಲ್ತಿರೋ ಪಾಠ ಇದು, ನಾನು ಎಲ್ಲರಿಗೂ ಹೇಳೋದು ಅಷ್ಟೇ. ನಮ್ಮ ಒಂಟಿತನನ ಕಳಿಬೇಕು ಅಂದರೆ ನಾವು ಈ ಥರ ಮೂಕ ಪ್ರಾಣಿಗಳಲ್ಲಿ ಕಳೆಯೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಒಬ್ಬ ಮನುಷ್ಯನ ನಂಬಿ ನಾವೆಲ್ಲ ಫೀಲಿಂಗ್ಸ್ನ ಮನುಷ್ಯನ ಹತ್ರ ಶೇರ್ ಮಾಡ್ತೀವಿ, ಬಟ್ ಅವ್ನು ಖಂಡಿತ ನಮಗೆ ಮೋಸ ಮಾಡೇ ಮಾಡ್ತಾನೆ, ಒಂದಲ್ಲ ಒಂದು ರೀತಿಲಿ ಮೋಸ ಮಾಡೇ ಮಾಡ್ತಾನೆ. ಬಟ್ ಪ್ರಾಣಿಗಳು ಆ ಥರ ಅಲ್ಲ. ನಾವು ಏನೇ ಫೀಲಿಂಗ್ಸ್ ಇದ್ದರೂ ನಾವು ಪ್ರಾಣಿಗಳ ಹತ್ರ ಶೇರ್ ಮಾಡಿದ್ರೆ ಅವು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ, ನಮಗೆ ಒನ್ ಟು ಡಬಲ್ ಪ್ರೀತಿ ತೋರಿಸ್ತವೆ ಅವು. ನಾನು ಎಲ್ಲರಿಗೂ ಹೇಳೋದಷ್ಟೇ, ಮನುಷ್ಯರನ್ನ ನಂಬೋದ್ಕಿಂತ ಪ್ರಾಣಿನ ನಂಬಿ. ಮನುಷ್ಯ ಯಾವಾಗ ಬೇಕಾದರೂ ಅವನಿಗೆ ಬೇಕಾಗಿರೋರಿಗೋಸ್ಕರ ನಮ್ಮನ್ನ ಯಾವತ್ತು ಬೇಕಾದರೂ ಕೈ ಕೊಟ್ಟು ಹೋಗ್ತಾರೆ, ನಮ್ಮ ಜೀವನನ ಎಲ್ಲಿ ಬೇಕೋ ಅಲ್ಲಿ ಬಿಟ್ಟು ಹೋಗ್ತಾ ಇರ್ತಾರೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಪ್ರಾಣಿಗಳನ್ನ ನಂಬಿ. ಪ್ರಾಣಿಗಳನ್ನ ನಾವು ನಂಬಿದಷ್ಟು ನಮ್ಮ ಜೀವನ ಚೆನ್ನಾಗಿರುತ್ತೆ ಅಂತಲೇ ನಾನು ಹೇಳೋದು.
ಬೇರೆಯವ್ರನ್ನ ನಂಬಿ ಮೋಸ ಹೋಗೋದ್ಕಿಂತ ಈ ಥರ ಮೂಕ ಪ್ರಾಣಿಗಳನ್ನ ನಂಬಿದ್ರೆ ನಾವು ಯಾವುದೇ ಮೋಸ ಹೋಗಲ್ಲ. ಇನ್ನೊಂದು ವಿಷಯ ಏನಂದರೆ, ಒಬ್ಬರಿಂದ ಒಬ್ರಿಗೆ ತಂದ ಹಾಕ್ತಾರಲ್ಲ, ಮನೆ ಹಾಳು ಬುದ್ಧಿ ಪ್ರಾಣಿಗಳಲ್ಲಿ ಇರಲ್ಲ, ಮನುಷ್ಯರಿಗಿರೋ ಥರ. ನಾನು ಏನಪ್ಪ ಅಂದರೆ, ಮನುಷ್ಯರು ನಂಬೋದ್ಕಿಂತ ಪ್ರಾಣಿಗಳು ನಂಬೋದು, ಅದು ನನ್ನ ಮೈಂಡ್ ಥಾಟು. ಬೇರೆಯವ್ರಿಗೆ ಏನು ಅನ್ನೋದು ನನಗೆ ಗೊತ್ತಿಲ್ಲ. ಇದೇ ರೀತಿ ನೀವು ನನ್ನ ಸಪೋರ್ಟ್ ಮಾಡ್ತಾಯಿರಿ. Thank you so much ನಿಮ್ಮ ಸಪೋರ್ಟ್ಗೆ. ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡೋದನ್ನ ಮರಿಬೇಡಿ. Thank you.